ಎರಡನೇ ಪ್ರೊಮೋ ನೋಡಿದಾಗ ಅನ್ನಿಸ್ತಾ ಇದೆ, ಈ ಸತಿ ನಾಮಿನೇಷನ್ ಸ್ವಲ್ಪ ವಿಭಿನ್ನವಾಗಿದ್ದು, ಒಂದು ಚಿಕ್ಕ ರನ್ನಿಂಗ್ ರೇಸ್ನಲ್ಲಿ ಯಾರು ಗೆದ್ದು ಬಾವುಟ ಮೊದಲು ತಗೋತಾರೋ ಅವರು ನಾಮಿನೇಷನ್ಗೆ ಇಬ್ಬರು ಸದಸ್ಯರನ್ನ ಸೂಚಿಸಬೇಕು. ಆ ಇಬ್ಬರು ಸದಸ್ಯರು ವಾದ ವಿವಾದ ಮಾಡಿದ್ಮೇಲೆ ಯಾರ ಕಾರಣ ಹೆಚ್ಚು ಸೂಕ್ತ ಅನ್ನೋದನ್ನ ಕ್ಯಾಪ್ಟನ್ ಗಿಲ್ಲಿ ಆಲಿಸಿ ಒಬ್ಬರನ್ನ ನಾಮಿನೇಷನ್ಗೆ ಸೂಚಿಸಿ ಅವರ ಭಾವಚಿತ್ರವನ್ನ ಹ್ಯಾಮರ್ನಿಂದ ಒಡೆದು ಹಾಕ್ಬೇಕು. ಇಲ್ಲಿ ಒಂದು ಸುತ್ತಿನಲ್ಲಿ ಧನುಷ್ ಗೆದ್ದು ಧ್ರುವನ್ ಮತ್ತು ಕಾವ್ಯನ ನಾಮಿನೇಷನ್ಗೆ ಹೆಸರಿಸಿದರೆ, ಇನ್ನೊಂದು ಸುತ್ತಿನಲ್ಲಿ ರಕ್ಷಿತಾ ಗೆದ್ದು ಕಾವ್ಯ ಮತ್ತು ರಾಶಿಕಾನ ನಾಮಿನೇಷನ್ಗೆ ಸೂಚಿಸಿದ್ದಾರೆ. ಕ್ಯಾಪ್ಟನ್ ಗಿಲ್ಲಿ ಅವರು ಮೊದಲಿಗೆ ಕಾವ್ಯ ಮತ್ತು ಸ್ಪಂದನ ಅವರ ಮಧ್ಯ ಸ್ಪಂದನ ಅವರನ್ನ, ನಂತರ ಕಾವ್ಯ ಮತ್ತು ಧ್ರುವನ್ ಮಧ್ಯ ಧ್ರುವನ್ನ, ಕಾವ್ಯ ಮತ್ತು ರಾಶಿಕಾ ಮಧ್ಯ ರಾಶಿಕಾನ ನಾಮಿನೇಷನ್ಗೆ ಹಾಕಿದ್ದಾರೆ. ಇಲ್ಲಿ ಮೇಲ್ನೋಟಕ್ಕೆ ಖಂಡಿತ ಇಲ್ಲಿ ಅವರು ಕಾವ್ಯ ಅವರಿಗೆ ಫೇವರಿಸಂ ಮಾಡಿದ್ರು ಅಂತ ಖಂಡಿತವಾಗ್ಲೂ ಅನ್ನಿಸುತ್ತೆ. ಆದ್ರೆ ಇಲ್ಲಿ ಮುಖ್ಯವಾಗಿ ವಾದ ಪ್ರತಿವಾದದ ಮೇಲೆ ಯಾರು ನಾಮಿನೇಷನ್ಗೆ ಅರ್ಹರು ಅನ್ನೋದನ್ನ ನಿರ್ಧಾರ ಮಾಡ್ಬೇಕಿದ್ದ ಕಾರಣ ಕಾವ್ಯ ರಾಶಿಕಾ, ಕಾವ್ಯ ಧ್ರುವನ್ ಹಾಗೂ ಕಾವ್ಯ ಸ್ಪಂದನ ಮಧ್ಯ ಮಧ್ಯ ನಡೆದ ವಾದ ವಿವಾದದಲ್ಲಿ ಎಲ್ಲಾ ಸ್ಪರ್ಧಿಗಳು ಯಾವ್ಯಾವ ಅಂಶಗಳನ್ನ ನಾಮಿನೇಷನ್ ಸಮಯ ಹೇಳಿದ್ರು, ಅದರಲ್ಲಿ ಕಾವ್ಯ ಅವರ ವಾದ ಸೂಕ್ತವಾಗಿತ್ತಾ ಅನ್ನೋದನ್ನ ಎಪಿಸೋಡ್ನಲ್ಲಿ ನೋಡಿನೇ ತಿಳಿಬೇಕು. ಇಲ್ಲಿ ಕಾವ್ಯನ ಹಲವು ಸುತ್ತಿನಲ್ಲಿ ಉಳಿಸಿರುವ ಗಿಲ್ಲಿ ಬಗ್ಗೆ ಅಶ್ವಿನಿ ಅವರು ಮಾತಾಡ್ತಾ, ಈ ನಾಮಿನೇಷನ್ಸ್ ಅನ್ನೋದಕ್ಕಿಂತ ಎಕ್ಸ್ಪೆಕ್ಟೆಡ್ ಅನ್ನೋ ರೀತಿ ಇದೆ ಅಂತ ಗಿಲ್ಲಿ ಅವರ ಆಯ್ಕೆಗಳನ್ನ ಲೇವಡಿ ಮಾಡಿದ್ದಾರೆ. ಕೊನೆಯಲ್ಲಿ ಗಿಲ್ಲಿ ಅವರು ಒಳ್ಳೆ ಕಸಾಯಿಖಾನೆನಲ್ಲಿ ರುಂಡ ಉರುಳಿಸುವ ಘಟಕನ ಲುಕ್ ಕೊಟ್ಟ ಅಶ್ವಿನಿ ಅವರ ಭಾವಚಿತ್ರ ಒಡೆದು ಹಾಕಿರೋದು ಮತ್ತು ಇಲ್ಲಿ ನೋ ಫೇವರಿಸಂ, ನೋ ಇನ್ನೊಂದು ನೋ ಇನ್ನೊಂದು ಅಂತ ಡೈಲಾಗ್ ಹೊಡೆದಿರೋದು ನೋಡಕ್ಕೆ ತುಂಬಾ ಚೆನ್ನಾಗಿದೆ. ಪ್ರೊಮೋ ಪ್ರಕಾರ ರಕ್ಷಿತಾ, ಧನುಷ್, ಕಾವ್ಯ ಮತ್ತು ರಘು ಅವರು ನಾಮಿನೇಷನ್ಸಿಂದ ಪಾರಾಗಿರೋ ಹಾಗೆ ಕಾಣಿಸೋ ಕಾರಣ ಕಾವ್ಯ ವಿಷಯ ಬಿಟ್ರೆ ಮಿಕ್ಕವರ ಆಯ್ಕೆನಲ್ಲಿ ಗಿಲ್ಲಿ ಅವರು ಸರಿಯಾದ ನಿರ್ಧಾರಣೆ ಮಾಡಿರೋ ಹಾಗೆ ಕಾಣಿಸುತ್ತೆ. ಅಥವಾ ರಕ್ಷಿತಾ, ಧನುಷ್ ಮತ್ತು ರಘು ಅವರು ಬಾವುಟುಗಳನ್ನ ಗೆದ್ದು ನಾಮಿನೇಷನ್ಸ್ಗೆ ಬಂದಿಲ್ಲದ ಹಾಗೆ ಕೂಡ ಕಾಣಿಸುತ್ತೆ. ಇನ್ನು ಕಾವ್ಯ ಅವರ ವಿಚಾರದಲ್ಲಿ ಮೇಲೆ ಹೇಳಿದ ಹಾಗೆ ವಾದ ವಿವಾದದ ಪ್ರಕಾರ ಅವರ ಕಾರಣಗಳು ಸೂಕ್ತವಾಗಿತ್ತಾ ಅನ್ನೋದ್ರ ಮೇಲೆ ಇಲ್ಲಿ ಆಯ್ಕೆ ಸರಿ ಇತ್ತಾ ಅನ್ನೋದನ್ನ ನಾವು ಎಪಿಸೋಡ್ ನೋಡಿನೇ ನಿರ್ಧಾರ ಮಾಡ್ಬೇಕಿದೆ. ಎಲ್ಲರೂ ಚಾನೆಲ್ subscribe ಮಾಡಿ ಪ್ರೋತ್ಸಾಹಿಸಿ.